ಶಶಿ ಸುಮ್ಮನೆ.
ನುಗ್ಗಳ್ಳಿ ಊರೊಳಗಡೆ ವಿ ಸಿ ನಾಲೆ ತನಕ ಆ, ಮೋರಿ ಮತ್ತು ರಸ್ತೆ ಪಿ ಡಬ್ಲ್ಯೂ ಡಿಯಲ್ಲಿ ಮಾಡೋಕ್ಕೆ ಇವತ್ತು ಚಾಲನೆ ಕೊಟ್ಟಿದ್ದೀವಿ. ಟೋಟಲ್ ಒಂದು ಕಾಲು ಕಿಲೋಮೀಟ್ರು, ಬಡ್ಜೆಟ್ ಬಂದು ಎರಡು ಕೋಟಿ ಇಪ್ಪತ್ತೆಂಟು ಲಕ್ಷ. ಆಮ್, ಈ ಮೋರಿ ಮೇಜರ್ ಆಗಿ ಆಗಬೇಕಾಗಿರೋದು ಮೋರಿ ಎರಡು ಕಡೆನೂ ಒಂದು ಎರಡು ಒಂದೂವರೆ ಕಿಲೋಮೀಟ್ರ್, ಒಂದು ಕಾಲು ಕಿಲೋಮೀಟ್ರು. ಇದು ಸುಮಾರು ಸುಮಾರದಿಂದ ಪಾಪ ಎಲ್ಲರೂ ಊರವ್ರು ಕೇಳ್ತಾ ಇದ್ರು. ಆ, ತಡವಾ ತಡವಾಯಿತು, ಆದರೂ ಈ ಒಂದು ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದೀವಿ. ಇದರಿಂದ ಊರಿಂದ ಊರಿಗೆ ಹೋಗೋರು, ಊರಲ್ಲಿ ಓಡಾಡೋರು ಸ ತುಂಬ ಈ ರಸ್ತೆ ಮತ್ತು ಮೋರಿ ತುಂಬ ಹದಗೆಟ್ಟೋಗಿತ್ತು. ಅದನ್ನು ನನಗೂ ಗೆದ್ದಿದ್ದಾಗಿಂದಾನು ಮಾಡಿಸ್ಬೇಕು ಮಾಡಿಸ್ಬೇಕಂತಿತ್ತು. ಇವತ್ತು ಕೊನೆಗೆ ದುಡ್ಡನ್ನು ರಿಲೀಸ್ ಮಾಡಿಸಿ ಮಾಡಿಸ್ತಾ ಇದ್ದೀವಿ.
ಸರ್, ಸಂಪರ್ಕ ರಸ್ತೆ ಸಹ ಹದಗೆಟ್ಟು ಬಿಟ್ಟಿದೆ ಮಡಿಕೆಪಟ್ಟಣದಿಂದ ನುಗ್ಗಳ್ಳಿ ಚಿಕ್ಕಮಳ್ಳೂರು
ಮೊಟ್ಗೆಪೇಟ ಇದು ಇದರಿಂದನೂ ಏನು ಗೇಟಿಂದನೂ ಈ ಚಿಕ್ಕಮಳ್ಳಿ ಗಂಟನೂ ನುಗ್ಗಳ್ಳಿ ಗಂಟನೂ ಮಾಡಿಸ್ಬೇಕು.
ಚಿಕ್ಕಮಳ್ಳಿ ಗಂಟ್ಲು ಇಲ್ಲಿ ಗಂಟ್ಲು ನುಗ್ಗಳ್ಳಿ ಗಂಟ್ಲುವೆ.
ಇದನ್ನ ಫಸ್ಟು ಈ ಮುಂದಿನ ಭಾಗ ಹೋಗಿ ನೋಡಿದ್ರೆ ನೀವು ಅಲ್ಲಿ ಓಡಾಡೋಕ್ಕೆ ಆಗಲ್ಲ.
ಗೊತ್ತು ಗೊತ್ತು, ನಾನೇ ಸ್ಟೋರಿ ಮಾಡೀನಿ ಸರ್ ತಾಳೆ.
ಸೊ ಇದು ಇದೊಂದು ಫಸ್ಟು ಈ ಸ್ಟ್ರೆಚ್ ತಗೊಂಡಿದ್ದೀವಿ. ಅದಾದ್ಮೇಲೆ ಈ ಸ್ಟ್ರೆಚ್ಗೂ ನಾವು ಪ್ರಪೋಸಲ್ ಕಳಿಸಿದ್ವಿ. ಒಟ್ಟಿಗೆ ಮಾಡಿಸ್ಬೇಕಂತ ಇತ್ತು, ಬಟ್ ಅಟ್ಲೀಸ್ಟ್ ಇದನ್ನ ಕೆಟ್ಟ ತುಂಬ ಕೆಟ್ಟ ಹದಗೆಟ್ಟೋಗಿರೋದನ್ನ ಫಸ್ಟ್ ಮಾಡಿಸಿ ಆಮೇಲೆ ಅದನ್ನ ಮಾಡಿಸ್ಬೇಕಂತ ಮಾಡಿ.
ಹಂತ ಹಂತವಾಗಿ ಮಾಡೋದು.
ಸರ್, ಇದು ಇಲ್ಲಿ ನುಗ್ಗಳ್ಳಿನಲ್ಲಿ ಆರ್ ಓ ಪ್ಲಾಂಟ್ ಆಗಿ ಸುಮಾರು ನಾಲ್ಕೈದು ವರ್ಷ ಆಗಿದೆ, ಇನ್ನೂ ಚಾಲನೆ ಕೊಟ್ಟಿಲ್ವಂತೆ. ಯೂಸ್ ಆಗ್ತಾ ಇಲ್ಲ ಅದು.
ಸರ್, ಮಿನಿ ವಾಟರ್ ಇದು ಇದ್ರದ್ದು ಸರ್.
ಅಟ್ಲೀಸ್ಟ್ ಏನಾದರೂ ಅದು
ಚಾಲನೆ ಐತೆ ಅದು.
ಚಾಲನೆ ಮುಂಚೆ ಈಗ ತಾನೇ ಯಾರು ಇಲ್ಲ ಅಂದಲ್ಲಪ್ಪ ನಿಮ್ಮೂರವ್ರೆ.
ಕಳಿಸ್ರಿ, ಈಗಲೂ ನೀರು ಬರ್ತದಲ್ಲ, ಐದು ರೂಪಾಯಿ ಕಾಯಿನ್ ಹಾಕ್ತಾರೆ.
ಹಾಂ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.